ಹಲೋ ಸ್ನೇಹಿತರೆ, ನೋಡಿ ನಮ್ಮ ಮನೆಯಲ್ಲಿರುವಂಥ ಬೆಕ್ಕು ಹೇಗೆ ನಿಂತಿದೆ ಅಂತ ನೋಡಿ. ಎಲ್ಲಿ ಹೋಗಿದೆ ನೋಡಿ, ಮೇಲೆ ಹೋಗಿದೆ ನೋಡಿ. ಮೇಲೆ ಗಿಡದಲ್ಲಿ ಮೇಲೆ ಹೋಗಿದೆ, ಮೇಲೆ ತುದಿಯಲ್ಲಿ ಹೋಗಿ ಕೂತಿದೆ ನೋಡಿ. ಎಷ್ಟು ತುದಿಗೆ ಹೋಗಿದೆ, ಅದಕ್ಕೇನು ಅಂಜಿಕೆ ಇಲ್ಲ, ಏನೂ ಇಲ್ಲ ನೋಡಿ. ತುಂಬ ತುಂಬ ಚೆನ್ನಾಗಿ ಹೋಗಿ ಕೂತಿದೆ. ಹೇಗೆ ಅನ್ನಿಸ್ತಿದೆ ನಿಮಗೆ? ಖುಷಿನಾ? ಯಾವ ಥರ ಇದೆ ನೋಡಿ, ಹೇಗೆ ಮಾಡ್ತಾ ಇದೆ, ಕೆಳಗಡೆ ಹೇಗೆ ಬರ್ತಿದೆ, ಭಯ ಬರ್ತಿದೆ, ಹೇಗೆ ಮೇಲೆ ಹೋಗಿ ಕೂತಿದೆ ನೋಡಿ. ಬೀಳ್ತದೆ ಅನ್ನಿಸ್ತದೆ, ಬೀಳಲ್ಲ, ಏನು ಮಾಡಲ್ಲ ನೋಡಿ ಹೇಗೆ ಕುಂತಿದೆ ಅಂತ. ಅಲ್ಲಿ ಏನು ಮಾಡ್ತಿರಬಹುದು ಇದು, ಯೋಚನೆ ಮಾಡಿ ನೀವೇ. ತುಂಬ ದೊಡ್ಡ ಗಿಡ ಇದೆ, ಅಲ್ಲೇ ಮೇಲೆ ಹೋಗಿ ಕೂತಿದೆ, ತುಂಬ ತುಂಬ ತುದಿಯಲ್ಲಿ. ಈಗ ಮತ್ತೆ ಸ್ವಲ್ಪ ಕೆಳಗಿಳಿದಿದೆ ನೋಡಿ. ಊಟ ಮಾಡ್ತಾ ಇದೆ ಹೀಗೆ. ಇನ್ನೊಂದಿದೆ, ಬಟ್ ಇದರಲ್ಲಿ ಬಂದಿಲ್ಲ. ಊಟ ಮಾಡ್ತಾ ಇದೆ, ಅನ್ನ ಹಾಲು ಹಾಕಿದ್ವಿ, ಊಟ ಮಾಡ್ತಿದೆ, ಊಟನೂ ಮಾಡ್ತಿದೆ. ಆಮೇಲೆ ಮೇಲೆ ಎಲ್ಲ ಗಿಡದಲ್ಲಿ ಕೂತು ಏನಾದರೂ ಇದ್ದರೆ, ಅದಕ್ಕೆ ಹುಳ ಏನಾದರೂ ಇದ್ದರೆ ತಿನ್ನಲಿಕ್ಕೆ ಮೇಲೆ ಹೋಗ್ತದೆ. ಅಲ್ಲಿ ಅದಕ್ಕೆ ಹಕ್ಕಿಗಳು ಬರ್ತಾವನ್ನೋ ಆಸೆ. ಹೇಗೆ ಕುಂತಿದೆ ನೋಡಿ ಮೇಲೆ ಹೋಗಿ, ತುಂಬ ಮೇಲೆ ಕುಂತಿದೆ. ಅಲ್ಲಿ ಏನು ಸಿಗ್ತಿರ್ಬೋದು ಇದಕ್ಕೆ, ತಗೊಳ್ಳಿಕ್ಕೆ ಹೇಗೆ ಬರ್ತದೆ? ಕರೆದ್ರೂ ಕೂಡ ಬರ್ತಿಲ್ಲ, ಮೇಲೆ ಕೂತ್ಬಿಟ್ಟಿದೆ ಹೋಗಿ. ಅಲ್ಲೇನು ಹಕ್ಕಿಗಳು ಬರ್ತವೆ, ಹಿಡ್ಕೊಂಡು ತಿನ್ನಬೇಕು ಅನ್ನೋ ಆಸೆ. ಹೊಟ್ಟೆ ನೋಡಿ, ಹೊಟ್ಟೆ ಪಾಡಿಗಾಗಿ ಏನಾದರೂ ಒಂದು ಮಾಡಲೇಬೇಕು. ಮನುಷ್ಯರು ಹಾಗೆ, ಪ್ರಾಣಿಗಳು ಕೂಡ ನೋಡಿ. ಇಲ್ಲಿ ನಾವು ಮನೆಯಲ್ಲಿ ಅನ್ನ ಹಾಕ್ತೇವೆ, ಆದರೂ ಇದು ಅದಕ್ಕೆ ಅಷ್ಟೊಂದು ಚೆನ್ನಾಗಿ ಅನಿಸಲ್ಲ ನೋಡಿ. ಮತ್ತೆ ಹೋಗ್ತದೆ ಮೇಲೆ ಹೋಗಿ ಮೇಲೆ ಹೋಗಿ ಹುಡುಕ್ತಾ ಇದೆ. ತುಂಬ ಇವು ಫ್ರೆಂಡ್ಲಿ ಆಗಿದ್ದಾವೆ ನೋಡಿ. ಇನ್ನೊಂದಿದೆ, ಇದೊಂದೇ ಅಲ್ಲ, ಇನ್ನೊಂದಿದೆ. ಅದು ಇಲ್ಲಿ ಬಂದಿಲ್ಲ, ಅದು ಎಲ್ಲೋ ಹೊರಗಡೆ ಹೋಗಿದೆ. ಇದು ಒಂದೇ ಕಾರ್ ಮಾಡ್ತಾ ಇದೆ ಇವಾಗ ಕೆಲಸ. ಹೇಗೆ ಕಾಣಿಸ್ತಿದ್ದೇವೆ ನಿಮಗೆ? ಇದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ನಿಮಗೆ ಪ್ರಾಣಿಗಳ ಮೇಲೆ ಪ್ರೀತಿ ಇದ್ದರೆ ಇದರ ಮೇಲೆ ನೀವು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಖುಷಿ ಅನಿಸಿದೆನಾ ಹೇಗೆ ಕಮೆಂಟ್ ಮಾಡಿ ಹೇಳಿ. ನಮ್ಮ ಮನೆಯಲ್ಲಿರುವಂಥ ಬೆಕ್ಕುಗಳ ಬಗ್ಗೆ ನಾನು ತುಂಬ ವಿಡಿಯೋಗಳನ್ನು ಮಾಡ್ತೇನೆ. ನಾನು ಯಾರೂ ಸರಿಯಾಗಿ ನೋಡಲ್ಲ ಅಂತ ನಾನು ಮಾಡ್ತಾಯಿಲ್ಲ. ನನಗೆ ಯಾಕೋ ಇದು ಚೆನ್ನಾಗಿ ಅನ್ನಿಸ್ತು, ಮೇಲೆ ತುದಿಯಲ್ಲಿ ಹೋಗಿ ಕುಂತಿದೆ ಅಲ್ವಾ, ಅದಕ್ಕಾಗಿ ನಾನು ಇದನ್ನು ಮಾಡಿದ್ದೇನೆ. ನೋಡಿ ಹೇಗೆ ಅನ್ನಿಸ್ತಿದೆ ನೋಡಿ. ನೋಡಿ ಹೇಗೆ ಬರ್ತಾ ಇದೆ ಕೆಳಗಡೆ, ಹೇಗೆ ಚೆನ್ನಾಗಿ ಬರ್ತಾ ಇದೆ ನೋಡಿ. ಅದಕ್ಕೇನು ಬೀಳ್ತೀನಿ ಅನ್ನೋ ಅಂಥ ಅಂಜಿಕೆನೇ ಇಲ್ಲ ನೋಡಿ, ಹೇಗೆ ಬರ್ತಾ ಇದೆ ಕೆಳಗಡೆ.
ನಮ್ಮ ಮನೆ ಮುಂದೆ ಸ್ವಲ್ಪ ಗಿಡಗಳಿದ್ದಾವೆ. ಆ ಮನೆ ಮುಂದೆ ಗಿಡಗಳ ಮೇಲೆ ಹೋಗಿ ಕುಂತಿದೆ. ಎಲ್ಲ ಮನೆ ಮುಂದೆ ಇರೋದು ಹೂವಿನ ಗಿಡ, ಆಮೇಲೆ ಹಣ್ಣುಗಳ ಗಿಡ.